ನನಗೆ ನಿಂಗಪ್ಪ ಅವರು, ಎಂ ನಿಂಗಪ್ಪ ಅವರು ಒಂದು ದಾಖಲೆಗಳನ್ನು ತಯಾರು ಮಾಡಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹಗರಣ ಆಗಿದೆ, ಇದನ್ನೆಲ್ಲ ಪರಿಶೀಲನೆ ಮಾಡಬೇಕು ಅಧ್ಯಕ್ಷರೇ ಅಂತೇಳಿ ನಮಗೆ ಮನವಿ ಕೊಟ್ಟಿದ್ರು. ಅವಾಗ ನಾನೇನು ಹೇಳಿದೆ, ನಾನು ಅಂಥ ಪರಿಶೀಲನೆ ಮಾಡೋ ಶಕ್ತಿ ನನ್ನಲ್ಲಿಲ್ಲಪ್ಪ, CS ಅವರಿಗೋ EO ಅವರಿಗೋ ಮೇಲಧಿಕಾರಿಗಳಿಗೆ ವರ್ಗಾವಣೆ ಮಾಡಪ್ಪ ಅಂತೇಳಿ ನಾವು ಹೇಳಿದ್ವಿ. ಅವರು ಅದು ಕೊಟ್ಟು ಬಂದಿದ್ದಾರೆ. ಅವರು ಜಿಲ್ಲಾ ಪಂಚಾಯತಿಯಿಂದ ತಾಲೂಕು ಪಂಚಾಯತ್ಗೆ ವರ್ಗಾವಣೆ ಮಾಡಿದ್ದಾರೆ ಅಂತೇಳಿ ಮತ್ತೆ ಒಂದು ಮನವಿ ಪತ್ರ ಕೊಟ್ಟು ಜಿಲ್ಲಾ ತಂಡದಿಂದ ಮಾಡಂತೇಳಿ ಅವ್ರು ಹೇಳಿದ್ದಾರೆ. ಅದರಲ್ಲಿ ಏನೇನು ಹಗರಣ ಆಗಿದೆ ಅಂತ ಇವ್ರು ಹೇಳಿದಾರೆ ಅಂತಂದ್ರೆ, ಏನ ಬುಡದೂರು ಗ್ರಾಮಕ್ಕೆ ಬಂತಂದ್ರೆ ಏನ ಗೋಕಟ್ಟೆ ಅದು ಒಂದು ಕಂಪ್ಲೇಂಟ್ಸ್ ಹೇಳಿದ್ದಾರೆ. ಆಮೇಲೆ ನಮ್ದು LLC ಕಾಲುವೆ ಇರೋದ್ರಿಂದ ಸುಮಾರು ಹಳ್ಳಗಳಲ್ಲಿ ಹೊಲಗಳಲ್ಲಿ 9 ತಿಂಗಳಲ್ಲಿ ಕೆಲಸ ಮಾಡಕ್ ಬರಲ್ಲ. ಅವಾಗ ಆ ದಿನಗಳಲ್ಲಿ NMR ತೆಗೆದಾರೆ, ಹೆಂಗ್ ತೆಗೆದ್ರಪ್ಪ ಅಂತ ಕೇಳಿದ್ದಾರೆ. ಆಮೇಲೆ ಹಂದ್ಯಾಳಲ್ಲಿ ಬೂದಿ ನಿವಾರಣೆ ಅಂತಿದೆ, ಅದರಲ್ಲಿ ಸುಮಾರು 16 ಲಕ್ಷ ಕಾಮಗಾರಿಯನ್ನು ಇಟ್ಟಿದ್ದಾರೆ. ಅದಕ್ಕೆ 46,000 ರೂಪಾಯಿ NMR ಸುಮಾರು 2 ವರ್ಷದಿಂದ ತೆಗೆದಿದ್ದಾರೆ. ಆ ಕಾಮಗಾರಿಗಳು ಸ್ಟಾರ್ಟ್ ಆಗಿಲ್ಲ, ಏನಾಗಿಲ್ಲ ಅಂತೇಳಿ ನಮ್ಮ ಗಮನದಲ್ಲಿದೆ. ಮತ್ತೆ ಆಮೇಲೆ ನಮಗೆ ಅವರು ವಾರಕ್ಕೆ ಒಂದ್ಸರಿ ಎರಡು ಸರಿ ಬರ್ತಾರೆ. ಏನಕ್ಕಪ್ಪ ನೀವು ಒಂದ್ಸರಿ ಎರಡು ಸರಿ ಬರ್ತಾರೆ, ಊರಿನ ಕೆಲಸಗಳು ಕುಂಠಿತ ಆಗ್ತಾವೆ ಅಂತೇಳಿ ಊರಿನ ಜನರು ಸುಮಾರು ತಿಂಗಳುಗಟ್ಟಲೆ, 2 ತಿಂಗಳುಗಟ್ಟಲೆ, 3 ತಿಂಗಳುಗಟ್ಟಲೆ ತಿರುಗಿಸ್ತಾರೆ. ಮತ್ತೆ ಸಿಬ್ಬಂದಿಗಳು ಸರಿಯಾಗಿ ವರ್ಕ್ ಮಾಡ್ತಿಲ್ಲ. ನಮ್ಮ ಸ್ಥಳೀಯ ಸರ್ಕಾರದವರಿಗೆ ಸ್ವಲ್ಪ ಫೋನಿನ ಕರೆ ಮಾಡಿದ್ರು ಕೂಡ ಸಿಬ್ಬಂದಿಲಿಂದ ಹಿಡಿದು PDOವರೆಗೆ ಯಾರು ಫೋನ್ ಸರಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಊರಿನ ಜನಗಳಿಗೆ ಕೂಡ ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ಹಂಗಾಗಿ ಊರಿನ ಜನಗಳು ನಮ್ಮನ್ನ ಚೀಮಾರಿ ಹಾಕೋದ್ರಿಂದ ನಾವು ಬೇಸತ್ತು ಈ CSಗೆ ನಾವು ಕೂಡ ಮನವಿ ಪತ್ರ, ನಾವು ನಮ್ಮ ಸದಸ್ಯರು, ನಮ್ಮ ಉಪಾಧ್ಯಕ್ಷರು ಎಲ್ಲರೂ ಸೇರಿ ನಮ್ಮೂರಿನ ಅಭಿವೃದ್ಧಿ ಸ್ವಲ್ಪ ಕುಂಠಿತ ಆಗಿದೆ, ದಯವಿಟ್ಟು ನೀವೆಲ್ಲ ಇದನ್ನು ಸರಿಪಡಿಸ್ರಿ, ಹೆಂಗ ಮಾಡ್ರಿ ಅಂತ ಹೇಳಿ ನಾವು ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದು ಸುಮಾರು 9ನೇ ತಾರೀಕು ಕೊಟ್ಟರು ಕೂಡ ಇವತ್ತಿನವರೆಗೆ CS ಆಗಲಿ EO ಆಗಲಿ ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ನಿಮ್ಮ ಸಮಸ್ಯೆಗಳೇನಪ್ಪ ಅಂತೇಳಿ ಕೇಳಿ ನಮ್ಗೆ ಯಾವ ಥರ ಮಾಹಿತಿ ನೀಡಿಲ್ಲ. 15-14 ಕೆಲಸದ ಅಂತ ಬಂದಾಗ ಇಲ್ಲಿ RO plant ಅಂತ ಹೇಳಿ ಸುಮಾರು 2 ವರ್ಷದ ಹಿಂದೆನೆ ಕೊಟ್ಟಿದ್ದೀವಿ. 21ನೇ ಇಸ್ವಿಯಾಗಿಲ್ಲೇ ನಾವು ಅವರಿಗೆ ಒಪ್ಪಂದ ಕೊಟ್ಟಿದ್ವಿ. ಅದಾದ್ಮೇಲೆ 2 ಬಿಲ್ಲು 3 ಬಿಲ್ಲು ಪಾವತಿ ಆಗಿದೆ. ಅದ್ರ ಬಗ್ಗೆ ಸ್ವಲ್ಪ ಪರಿಶೀಲನೆ ಮಾಡಿ ನೋಡಿದಾಗ ಮೇಲ್ನೋಟಕ್ಕೆ ನಮಗೆ ಸ್ವಲ್ಪ ಏನೋ ಲೋಪ ಇದೆ ಅಂತೇಳಿ ಇದನ್ನೆಲ್ಲ 2021ರಿಂದ ಆದ್ಮೇಲೆ ಬಂದಿದ್ದಾರಲ್ಲ, ಇವತ್ತು 2024ರವರೆಗೆ ಪ್ರತಿ ಒಂದು ಪೇಜ್ ಪುಟ ನೋಡಿದಾಗ ಎಲ್ಲ ಪರಿಶೀಲನೆ ಮಾಡಿ ನಮ್ಮ ಊರಿನ ಅನುದಾನಗಳ ಬಗ್ಗೆ ಎಲ್ಲ ಏನು ಕುಂಠಿತ ಆಗ್ಯಾವ, ಏನಾಗ್ಯಾವ, ಏನಾಗಿಲ್ಲ, ಇದ್ರ ಸಮಸ್ಯೆ ಏನು, ಬೋಗಸ್ ಆಗಿದಾವ, ಎಲ್ಲ ಏನ್ ಸಮಸ್ಯೆ ಇದೆಯಾ, ಅದೆಲ್ಲ ನಮಗೆ ಪರಿಶೀಲನೆ ಸರ್ಕಾರದ ಮುಖಾಂತರ ಲೆಕ್ಕಪತ್ರಗಳು ನೋಡಿ ಪರಿಶೀಲನೆ ಮಾಡ್ಬೇಕಂತೇಳಿ ತಮ್ಮೆಲ್ಲ ತಿಳಿಸ್ತಾರೆ. ಇವರು ನಮ್ಮ 8ನೇ ತಾರೀಕಿಗೆ ತಾವು ಏನೋ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹಗರಣ ಆಗಿದೆ, ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹಗರಣ ಆಗಿದೆ, ಕೆಲವೊಂದು ದಾಖಲೆಗಳು ನನ್ನ ಹತ್ರ ಇದ್ದಾವೆ ಅಂತೇಳಿ ನಮ್ಮ ಹತ್ರ ಬಂದಿದ್ರು. ಆಗ ನಾವು ಏನಿದೆಪ್ಪ ನಮ್ಮ ಪಂಚಾಯತಿಯಲ್ಲಿ ಅಂತ ಹಗರಣ ಏನಾಗಿದೆ ಕೊಡಿ ಅಂತೇಳಿ ನಾವು ಕೇಳಿದ್ವಿ.
ಯಾರು ಬಂದಿದ್ರು ನಿಮ್ಮ ಹತ್ರ? ನಿಮ್ಮ ಹತ್ರ ಹಗರಣ ಆಗಿತ್ತು ಯಾರು ಬಂದಿದ್ರು?
ನಿಂಗಪ್ಪಣ್ಣವ್ರು ಬಂದಿದ್ರು.
ನಿಂಗಪ್ಪ ಅವರು.
ಹ್ಮ್.
ಅವರು ಗ್ರಾಮ ಪಂಚಾಯತಿ ಸದಸ್ಯರು?
ಅಲ್ಲ ಅಲ್ಲ ಅಲ್ಲ, ಹೊರಗಡೆ ಬಂದಿದ್ರು ವ್ಯಕ್ತಿ ನಿಂಗಪ್ಪಣ್ಣವ್ರು ಬಂದು.
ಸುಮ್ಮನೆ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ. ಅವ್ರದ್ದು ಯಾವ ಊರು?
ಅಂದ್ಯ.
ಹಂದ್ಯಾಳ್ ಲಿಂಗಪ್ಪ. ಇನ್ಸಿಲ್ ಅವ್ರದ್ದು?
ಏನ್ ನಿಂಗಪ್ಪ ಅವರು.
ಏನಿಲ್ಲ.
ಅವರು ಬಂದು ಅವ್ರ ದಾಖಲೆಗಳು ಕೊಟ್ಟಾಗ ನಾವು ಸ್ವಲ್ಪ ಪರಿಶೀಲನೆ ಮಾಡಿ ನೋಡಿದ್ವಿ. ಮೇಲ್ನೋಟಕ್ಕೂ ಕೂಡ ನಮಗೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಅನುಮಾನ ಶುರುವಾಯ್ತು. ಆಗ ನಾವೇನ್ ಮಾಡಿದ್ವಿ, ಅವ್ರನ್ನ ನಾವು ಸ್ವಲ್ಪ ಪರಿಶೀಲನೆ ಮಾಡಿದ ನಂತರ ಇದನ್ನ ನನಗೆ ಕೊಡೋದು ಸೂಕ್ತ ಅಲ್ಲಪ್ಪ, CSC ಕೊಡ್ರಿ ಅಂತೇಳಿ CSC ಕೊಡ್ತೀವಿ. ಆಮೇಲೆ ಅವರು ಬರೀ CSC ಅಂತ ಕೊಟ್ಟಿಲ್ಲ, ಅವರು ಲೋಕಾಯುಕ್ತರಿಗೆ ಕೊಟ್ಟಿದ್ದಾರೆ, ಅದು ನರೇಗಾ ಯೋಜನೆ ಕೊಟ್ಟಿದ್ದಾರೆ, ರಾಜ್ಯ ಪಂಚಾಯತ್ ಇಲಾಖೆ ಕೊಟ್ಟಿದ್ದಾರೆ, ಎಲ್ಲ ಇಲಾಖೆಗಳಿಗೆ ಅವರು ದಾಖಲೆಗಳನ್ನು ಸಮೇತ ಎಲ್ಲರಿಗೂ ಕೊಟ್ಟಿದ್ದಾರೆ. ಅವ್ರ ಮೇಲ್ನೋಟಕ್ಕೆ ನಮಗೇನೋ ಕೆಲವೊಂದು ಲೋಪಗಳು ಕಂಡು ಬಂದವು. ಅದ್ರ ಜೊತೆಯಾಗಿ ಈಗ NRG NMR ಅಂತ ವಿಚಾರಕ್ಕೆ ಹೋದಾಗ ಎಲ್ಲ ಮೀಟಿಂಗ್ಗಳಿಗೆ ಒಂದು ಮೀಟಿಗೆ 40 ನರೇಗಾ 15-14 ಫೈನಾನ್ಸ್ ಎಲ್ಲ ವಿಚಾರ ಇದೆ.
ನರೇಗಾ.
ನರೇಗಾ ಅಂತ ವಿಚಾರಕ್ಕೆ ಬಂದ ಫಸ್ಟ್ ಈಗ ಸದ್ಯ NMR ವಿಚಾರಕ್ಕೆ ಬರ್ತದೆ. NMR ವಿಚಾರಪ್ಪ ಅಂತಂದ್ರೆ ಉದಾಹರಣೆಗೆ ಮೀಟಿಗಳು ನಮ್ಮ ದೇಶದ ಒಂದು ಸಂವಿಧಾನದ ಪ್ರಕಾರ ಇದೆ, ಸರ್ಕಾರ ಪ್ರಕಾರ ಒಂದು 3-4 ರಾಜ್ಯಗಳನ್ನು ಹೊರತುಪಡಿಸಿ ಎಲ್ಲ ರಾಜ್ಯಗಳಿಗೆ 20ರಿಂದ 40 ಜನವರೆಗೆ ಒಂದು ಭೇಟಿಗೆ ಸದಸ್ಯರ ರೂಲ್ಸ್ ಇದೆ. ಆದ್ರೆ ಅವ್ರೇನ್ ಮಾಡಿದ್ದಾರೆ, ಒಂದೇ ಮೇಟಿಗೆ ನೂರಾರು ಮಂದಿ ಸೇರಿಸಿ ಒಂದು ಮೇಟಿಗೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆದ್ರೆ ಅದರಲ್ಲಿ ಸ್ವಲ್ಪ ಬೋಗಸ್ಗಳು ಜಾಸ್ತಿ ಆಗಿದೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದ್ರ ಜೊತೆಗೆ ಬೋಗಸ್ ಆಗಿದ್ದಾವೆ, ತೋರಿಸ್ತೀವಿ, ಸಾಬೀತು ಮಾಡ್ತೀವಿ ಅಂತೇಳಿ ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡು ಪ್ರತಿಯೊಬ್ರು ಅದ್ರ ಜೊತೆಗೆ ಮನೆ ಈ ಬರೇ ಕೂಲಿ, ಕೆಲವು ನಮ್ಗೆ ಮೇಟಿಗಳು ಕೂಲಿ ಎದಕ್ಕೆ ಕಡಿಮೆ ಆಗ್ತೀರಿ ಅಂತೇಳಿ ಅಬ್ಜೆಕ್ಷನ್ ಮಾಡ್ತಾರೆ. ನಮ್ಗೆ. ಕೂಲಿ ಎದಕ್ಕೆ ಕಡಿಮೆ ಆಗ್ತಿದೆ ಅಂತಂತಂದ್ರೆ, ಕೂಲಿ ಕಡಿಮೆ ಆಗೋ ಒಂದು ಉದ್ದೇಶ ಏನಪ್ಪ ಅಂದ್ರೆ ಅಲ್ಲಿ 15 ಮಂದಿ ಕೆಲ್ಸಕ್ಕೆ ಹೋಗಿರ್ತಾರೆ.
CSC complaint ಮಾಡಿದ್ರು.
ಹೌದು ಹೌದು, 15 ಮಂದಿ ಕೆಲ್ಸಕ್ಕೆ ಹೋಗಿರ್ತಾರೆ. ಇನ್ನು 5 ಮಂದಿ ಮನೆಯೊಳಗೆ ಹಾಕಿರ್ತಾರೆ ಅಮೌಂಟ್ ಮನೆಗೆ ಇರ್ತವೆ. ಅವ್ರಿಗೆ ಪ್ರೆಸೆಂಟ್ ಇರ್ತಾವೆ, 20 ಮಂದಿ ಪ್ರೆಸೆಂಟ್ ಇರ್ತಾವೆ. 20 ಮಂದಿ ಪ್ರೆಸೆಂಟ್ ಇದ್ದಾಗ ಕೆಲಸ 20 ಮಂದಿ ಆಗಿರೋದು. ಅವಾಗ ಕೂಲಿ ಕಡಿಮೆ.
ಬಟ್ ಅಲ್ಲ, 21 ಪ್ರೆಸೆಂಟ್ ಮನೆಗಿದ್ರೆ GPS ಆಗ್ತದಲ್ಲ.
ಅದು ನಾವು ದಾಖಲೆ ಸಮೇತ ಇಲ್ಲಿದ್ದಾವೆ.
ಹಾ
ದಾಖಲೆ ಸಮೇತ ಇದು ಹೆಂಗಾಯ್ತು ಹೆಂಗಿಲ್ಲ ಅಂತ ದಾಖಲೆ ಸಮೇತ ಇಲ್ಲಿದ್ದಾವೆ.
ಹಾ
ಅದು ಯಾಕಂದ್ರೆ ನಿಮ್ಗೆ ಹೇಳ್ಬೇಕಂತಂದ್ರೆ ಕೂಡ ನಾವು ತಲುಪಬೇಕಲ್ಲ, ದಾಖಲೆಗಳು ಯಾರು ಎತ್ತ ಏನು ಅಂತ.
ಈಗ ನಿಮ್ಮ ಗ್ರಾಮ ಪಂಚಾಯತ್ ಎಷ್ಟು ಮೇಟ್ಗಳು?
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ 101,095 ಜಾಬ್ ಕಾರ್ಡ್ಸ್,
ಹ್ಮ್
1,095 job cards. ಅದ್ರ ಜೊತೆಗೆ ಒಬ್ಬೊಬ್ಬರಿಗೆ 100 ಮೇಟಿ ಅಂತೇಳಿ ನಿಮಗೆ ಉದಾಹರಣೆ ಸಮೇತ ಇಲ್ಲಿ ನಮ್ಮ ದಾಖಲೆಗಳು ಕೊಟ್ಟಿದ್ದಾರೆ.
ಅದೇ 20 ಜನ ಒಬ್ಬೊಬ್ಬರಿಗೆ
20ರಿಂದ 40 ಕೊಡಬೇಕು. ಅದನ್ನ ಒಂದು ಮೇಟಿಗೆ 100 ಜನಕ್ಕೂ ಹೆಚ್ಚು ಕೊಟ್ಟಿದ್ದಾರೆ. ಅಂದ್ರೆ ಏನೋ ಈ ಕಡೆ ಈ ಕಡೆಗೆ ಈ ಕಡೆ ಈ ಕಡೆ ಏನೋ ಮಾಡಕ್ಕಂತ ಅಂತ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಕೆಲವೊಂದು ಕಾಮಗಾರಿಗಳು
ಮೇಟಿ ಅಂದ್ರ ಗುಂಪನ್ನು ಲೀಡರ್.
ಅಲ್ಲ,
ಲೀಡರ್ ಇದು ಅದ್ರ ಜೊತೆಗೆ ಎಲ್ಲ
ಮೇಸ್ತ್ರಿ.
ಗುಂಪಿ ಒಬ್ಬ ಲೀಡರ್ ಮೇಯಿಸಿದ್ದಾನೆ.
ಹ್ಮ್
ಅದ್ರ ಜೊತೆಗೆ ಕೆಲವೊಂದು ಮನೆಗಳಿಗೆ ಹಸಿರು ಕೆಲಸಕ್ಕೆ ಬರಲಾರ್ದವ್ರು ನನ್ನಂಥವ್ರು, ನಾವು ಹಸಿರು ಕೆಲಸಕ್ಕೆ ಹೋಗೋದಿಲ್ಲಲ್ವಾ, ಹಂಗೆ ಕೆಲಸಕ್ಕೆ ಹೋಗಲಾರ್ದವ್ರಿಗೆ ಕೂಡ NMR ಹಾಕಿ ರೊಕ್ಕ ತೆಗೆದಿದ್ದಾರೆ, ಅದು ಪ್ರೂಫ್. ಅದೇ ರೀತಿಯಾಗಿ ನಮ್ಮ ಗುಡದೂರು ಹಂದ್ಯಾಳ ಗ್ರಾಮದಲ್ಲಿ ನರೇಗಾ ಕೆಲಸಗಳು ಕೆಲವೊಂದು ಕುಂಠಿತ ಹೇಗಾಗಿದ್ದಾವೆ ಅಂತ ನೋಡ್ತಾ ಬಂದೆ.
NMR ಆಗಿ ಕೆಲಸ ಹೋಗಿಲ್ಲ ಅಂದ್ರೆ ಎಷ್ಟು ಜನ ಕೊಟ್ರೆ ಕೂಲಿ?
ಸುಮಾರು ನಾವು ಇವಾಗ ಸದ್ಯ ನಿಮ್ಮ ನಮ್ಮ ಉದಾಹರಣೆಯಾಗಿ ಒಂದು ನಾ ಒಂದು 5-10 ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ ಕೊಟ್ಟಿದ್ದೀವಿ. ಅದು ಅವರು ಆ ತಂಡದಿಂದ ಪರಿಶೀಲನೆ ಮಾಡಿದಾಗ ಹೊರಗೆ ಬರುತ್ತೆ. ಪೂರ್ತಿ ಸಂಪೂರ್ಣ ನಾವು ಮಾಹಿತಿ ಇಲ್ಲ.
ಅಲ್ಲ ಅಲ್ಲ, ಸಂಪೂರ್ಣ ಇರ್ಲಿಕ್ಕಿಲ್ಲ, ಬಟ್ ಕಡೆ ಅಲ್ಲಿ ಹೋಗೋದರಿಗೂ ವೇತನ ಕೊಟ್ಟಿರೋದಿದೆ.
ನಾನಿರೋ ಉದಾಹರಣೆಯಾಗಿ ತೋರಿಸ್ತಿದ್ದೀನಿ. ನೀವು ಹೋಗಿಲ್ಲ, ನಿಮ್ದು ಐತಿ ಇಲ್ಲಿ, ನೀವು ಕೆಲಸ ಮಾಡಿಲ್ಲ, ನೀವು NMR ಹೆಂಗ್ ತಗೊಂಡ್ರಿ, ನೀವೆಲ್ಲ ಹೆಂಗ್ ತಗೊಂಡ್ರಿ ಅಮೌಂಟ್ ಅಂತ ಹೇಳಕ್ಕೆ ಇಲ್ಲಿ ಪ್ರೂಫ್ ಇಲ್ಲ.
ಅದೇ ಅದೇ ಹ್ಮ್
ಆಮೇಲೆ ಅದೇ ರೀತಿಯಾಗಿ
ಅಲ್ಲ, ಇವ್ರೆ ತಮ್ಮ ಹೆಸರು?
ನನ್ನ ಹೆಸರು you Ganesh Kumar ಅಂತ ಹೇಳಿ.
ಗಣೇಶ್ ಕುಮಾರ್ ಅವರೇ, ಮನೆ ಇಲ್ದಂಗೆ ಅಲ್ಲಿ NMR ಸೃಷ್ಟಿಯಾಗಿದೆಯಲ್ಲ, ಈಗ GPS reading ಕೊಡ್ಬೇಕಂತಾರಲ್ಲ, ಅದನ್ನ ಹೆಂಗ್ ಮಾಡ್ಯಾರ?
ಅದು NMMS ಅನ್ನ ಓಪನ್ ಮಾಡಿದಾಗ ಅದಕ್ಕೊಂದು ಮಾಸ್ಟರ್ ರೋಲ್ ನಂಬರ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಆ ಮಾಸ್ಟರ್ ರೋಲ್ ನಂಬರ್ ಬಂದ್ರೆ ನೀವು ಇವಾಗಲೂ ಗೊತ್ತಿದ್ರು ನೀವೇ ಪ್ರೂಫ್ ಮಾಡ್ಕೊಳ್ಬೋದು.
ಹ್ಮ್
ಇವಾಗ ಸರ್ಕಾರ ನಮಗೆ ಭಾರಿ ಈಸಿ ಮಾಡಿದೆ.
ಹ್ಮ್
ಪ್ರತಿ ಒಂದು ನಾವು ಈ ಇಲಾಖೆಯಿಂದ ಏನು ಮಾಡಿದ್ರೆ ಯಾವ ದಾಖಲೆ ಬೇಕಂತೇಳಿ ಇವತ್ತು ನಾನು ಕೂಡ ಸ್ವಲ್ಪ ನಾನು ಸ್ವಲ್ಪ ಅದರಲ್ಲಿ ಹಿನ್ನಡೆ, ಬಟ್ ವಿದ್ಯಾವಂತರು ನಮ್ಮ ಮಕ್ಕಳು ಏನಂಗಿರ್ತಾರಲ್ಲ ತೆಗೆದು ತೋರ್ಸಂದಾಗ ಪ್ರತಿಯೊಂದು ಇಲಾಖೆಗಳು ಹಿಂಗೆ ಹಿಂಗೆ ಐತೆ, ಇಂಥ ಊರ್ದು ಹಿಂಗೆ ಐತೆ, ಇದು ಈ ಒಣ ಹಿಂಗೆ ಐತೆ ಎಂಬ ಸಿನಿಮಾ ಇವತ್ತು ಸರ್ಕಾರ ಮಾಡಿದೆ.
ಹ್ಮ್ ಹ್ಮ್ ಹೌದೌದು,
ಅದಕ್ಕೆ ನಮ್ಗೆ ಅದರಿಂದನೇ ನಮ್ಗೆ ಇದೆಲ್ಲ ಲಾಭ ಆಗಿದೆ ಅಂತೇಳಿ ಇವ್ರು ಕೂಡ ತಿಳಿಸಿದ್ದಾರೆ.
ಹೌದೌದು, ಕರೆಕ್ಟ್.
ಎಲ್ಲಿಂದ ಬಂತಪ್ಪ ಅಂದ್ರೆ ಅದು ಬಂದಿದ್ದ ಮಾಹಿತಿ ನಮ್ಮ
ಹ್ಮ್ ಹ್ಮ್
ಇದು ತಾಂತ್ರಿಕ ಇಲ್ಲಿಂದ ಗೂಗಲ್ನಿಂದ.
ಅದೇ ಗೂಗಲ್ ಇಂದ
ಮತ್ತೆ ಅದೇ ರೀತಿ
ಅಲ್ಲ, ನೀವ್ ಹೇಳ್ದಂಗೆ 20 ಜನದ್ದು ಒಂದು ಗುಂಪಿದ್ರೆ ಒಬ್ಬ 15 ಜನ ಅಲ್ಲಿ ವರ್ಕ್ ಮಾಡ್ಯಾರ, ಇನ್ನ 5 ಜನ ಮನೆಗಿದ್ದರು ರೊಕ್ಕ ಈ ತರ ಆಗಿದೆ.
ಅದೇ ಆಗಿದೆ ಆಗಿದೆ.
ಅದು ನಿಮ್ ಗಮನಕ್ಕೆ ಈಗ ದಾಖಲೆ ಪರಿಶೀಲನೆ ಮಾಡಿದ್ರೆ ಗೊತ್ತಾಯ್ತು.
ಗಮನಕ್ಕೆ ಹೋಗೋದೇನೈತೆ, ದಾಖಲೆ ಪರಿಶೀಲನೆ. ಅದ್ರ ಜೊತೆಗೆ ನಾನು ಇವಾಗ ಸುಮಾರು 10 ತಿಂಗಳು ಅವಧಿ ಆಯ್ತು ನಾನು ಈ ಗ್ರಾಮ ಪಂಚಾಯತಿಗೆ ಬಂದು. ಈಗ 2 ತಿಂಗಳು 3 ತಿಂಗಳು ಆಯ್ತು ನಮ್ಮ ಸ್ಟಾರ್ಟ್ ಆಗಿ. ನಾನು ಇನ್ನ ಅವ್ರು ಕೇಳಿದಾಗ, ನಾನು ಕೇಳಿದಾಗ ಇವಾಗ NMR start ಆಗಿದೆಲ್ಲ ಸರ್, ನನಗೆ ಏನು ಗೊತ್ತಿಲ್ಲ, ಸಾವಿರಾರು ಮಂದಿ ಅಲ್ಲಿ ಕೆಲ್ಸಕ್ಕೆ ಹೋಗಿಲ್ಲ. ಅಷ್ಟು ಪರಿಶೀಲನೆ ಮಾಡಿ ನಾನು ರೈಟ್ ಹಾಕಿ ಡಾಂಗಲ್ ಕೊಡಕ್ ಬರಲ್ಲ.
ಗ್ರಾಮ ಪಂಚಾಯತಿಗೆ ನೀನು ಸದಸ್ಯ, ಅಧ್ಯಕ್ಷ,
ಅಧ್ಯಕ್ಷ, ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರೆಸಿಡೆಂಟ್.
ಪ್ರೆಸಿಡೆಂಟ್.
ಇವಾಗ ನಾವೇನ್ ಮಾಡ್ಬೇಕಾಗುತ್ತೆ, ಒಬ್ರು ಸರ್, ಒಬ್ರು ಈಗ ನನ್ಗೆ ಕೇಳ್ತಾರೆ
ಈಗ ನೀವ್ ನೋಡಿದಂಗ ಈ CS complaint ಕೊಟ್ರಿ, ಅವ್ರು ಬಂದ್ ಹೇಳಿದ್ಮೇಲೆ ಮೇಲ್ನೋಟಕ್ಕೆ ನಿಮ್ಗೂ ಅಂದ್ರೆ ಹೋಗ್ಲಿಲ್ದವ್ರಿಗೆ ಅಮೌಂಟ್ ಹಾಕಿರೋದು ನಿಮ್ ಗಮನಕ್ಕೆ.
ಅಮೌಂಟ್ ಹಾಕ್ತಾರ ಅಂತ ಹೇಳಿ. ಅದ್ರ ಜೊತೆಗೆ ನಾನು ಕೊಟ್ಟು ಡಾಂಗಲ್ಲಲ್ಲಿ ಕೂಡ, ನೀವು ಹೇಳಿ ಕರೆಕ್ಟ್ ಆಯ್ತು, ನಾನು ಕೊಟ್ಟು ಡಾಂಗಲ್ಲಲ್ಲಿ ಕೂಡ ನಾನು ಇವಾಗ ಯಾಕಂದ್ರೆ ಆನ್ಲೈನ್ ಪೇಮೆಂಟ್ಗಳ ಮೊಬೈಲೇ ಚೆಕ್ ಮಾಡಿದಾಗ ನನ್ನ ಹೆಂಡತಿ ಕೆಲಸಕ್ಕೆ ಹೋಗಿಲ್ಲಿದ್ರೆ ಕೂಡ ನನ್ನ ಹೆಂಡತಿ ಪೇಮೆಂಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಬೇರೆ ಹೇಳಕ್ಕ, ನನ್ನ ಹೆಂಡತಿ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಕೂಡ ಇಲ್ಲಿ ಪೇಮೆಂಟ್ ಆಗಿರುತ್ತೆ ಅಂತೇಳಿ ಕೆಲವೊಂದು ದಾಖಲೆಗಳು ಸೃಷ್ಟಿ ಮಾಡಿ ಉಳ್ಕೊಂಡಿದ್ದಾರೆ.
ಹ್ಮ್ ಸೃಷ್ಟಿ ಮಾಡಲ್ಲ, ದಾಖಲೆ ಕೊಟ್ಟಾರ ಅವರು, ಸೃಷ್ಟಿ ಮಾಡಲ್ಲ.
ನೀವು ಅದು ಅಲ್ಲ, ಸೃಷ್ಟಿ ಎಲ್ಲ ತೆಗೆದುಕೊಟ್ಟಿದ್ದಾರೆ ಅಂತ.
ಹಾ, ಸೃಷ್ಟಿ ಮಾಡೋದಂದ್ರೆ ಮತ್ತೆ ನಕಲಿ
ಎಲ್ಲ ದಾಖಲೆ ಸ್ವಂತ ಮಾಡಿಕೊಟ್ಟಂಗ ಆಗ್ತದೆ.
ಇಲ್ಲ ಇಲ್ಲ, ಆಮೇಲೆ ಇದೆಲ್ಲ ಒಂದು ಇದು
ಒಟ್ಟು ಎಷ್ಟು ಜನ ನಿಮಗೆ ಆ ರೀತಿ ಕೆಲಸ ಮಾಡಿದವ್ರು ಕೊಟ್ಟು?
ಗಮನಕ್ಕೆ ತಂದಾರ. ಕೆಲ್ಸಕ್ಕೆ ಬರ್ದಂಗೆ ನಮ್ ಅಕೌಂಟ್ಗೆ ಅಂತೂ ರೊಕ್ಕ ಬಂದಿರುತ್ತಲ್ಲ.
ಅಕೌಂಟಿಗೆ ರೊಕ್ಕ ಬಂದಿರುತ್ತೆ, ಬಟ್ ಕೆಲ್ಸಕ್ಕೆ
ಹಾ, ಅವ್ರು ಸುಮ್ಮನೆ ಇರ್ಬೇಕು ಅಲ್ಲಲ್ಲ ಯಜಮಾನ್ರೆ, ಅವ್ರು ಸುಮ್ಮನೆ ಇರ್ಬೇಕಲ್ಲ, ರೊಕ್ಕ ಬಂದ ಕೊಡು ಮತ್ತೆ ಯಾಕೆ ಕೇಳ್ಬೇಕಂತ.
ಕೆಲವರು ಹೇಳ್ತಾರೆ.
ಅಲ್ಲ ನಿಮಗೆ ಗ್ರಾಮ ಪಂಚಾಯತಿ ಆನ್ಲೈನ್ ಲಿಸ್ಟ್ ಸಿಗುತ್ತೆ ಅವ್ರಿಗೆ, ಯಾರು ಕೂಲಿ ಹಾಕಿರೋದು.
ಹಾ ಹಾ
ಆ ಕೂಲಿ ಒಂದು ಪಟ್ಟಿ ತಗೊಂಡು ಇವ್ರಿಗೆ ಕೂಲಿ ಕೆಲಸ ಮಾಡಿದ ಕೂಲಿ ಹಾಕಿರೋದು ಒಂದು ಪಟ್ಟಿ ಅವ್ರಿಗೆ ತಾಯಿ.
ಇಲ್ಲ, ನೀವು ಕ್ಲಾರಿಫಿಕೇಶನ್ ಮಾಡ್ಬೇಕಲ್ಲ. ಮತ್ತೆ ಈಗ ನೀವಾಗೆ ನಿಮ್ಮ ಹೆಂಡತಿ ಹೋದಂಗೆ ಹೆಂಗ್ ಇರ್ತೈತ್ರಿ?
ಈಗ ಬಂದಾಗ ಆತ ಬಂದನೆ ಅಂತ ದಾಖಲಾದಂಗಲ್ಲ,
ಅಂದ್ರೆ ನಾವು ಅಟೆಂಡೆನ್ಸ್ ಹಾಕ್ತೀವಿ ಅಷ್ಟೇ, ಅದು ಬಂದಿರಲ್ಲ.
ಮತ್ ನಿಮ್ದೇ ತಪ್ಪಲ್ವ ಹಂಗಂದ್ರೆ?
ಬೇರೆ ಫೋಟೋ ಬೇರೆ ಫೋಟೋ.
ಯಾರು ತಪ್ಪು? ಅಟೆಂಡೆನ್ಸ್ ನಾನು ಹೌದು ಸರ್.
ಯಾರು ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾವುದೇ ಕಾರಣಕ್ಕೂ ಉದ್ಯೋಗ ಖಾತ್ರಿ ಗ್ರಾಮ ಪಂಚಾಯತಿ ಮೆಂಬರಿಗೆ ತಿಳಿಲಾರ್ದಂಗೆ ಕೆಲಸನೇ ಮಾಡೋದಿಲ್ಲ, ಮಾಡಕ್ ಹೋದ್ರೆ ಅವ್ರು ಬಿಡೋದಿಲ್ಲ.
ಮತ್ತೆ
ಇದು ರಾಜಕೀಯ, ಅರ್ಥ ಆಯ್ತಾ? ಹಂಗೆ ನಿಮ್ಗೂ ಕೂಡ ಗಮನಕ್ಕೆ ಇರ್ತೈತೆ. ನೀವು ಅಧ್ಯಕ್ಷರಂದ್ಮೇಲೆ ಯಾರು ಕೂಡ ಸ್ವಂತ ಉದ್ಯೋಗ ಖಾತ್ರಿ ಕೆಲಸ ನಿರ್ವಹಣೆ ಮಾಡಕ ಸಾಧ್ಯವೇ ಇಲ್ಲ, ಬಿಡೋದಿಲ್ಲ.
ಅಲ್ಲ, ಈಗ ಅದೇ ಬಂದಿರೋದು ಅವ್ರ ಗಮನಕ್ಕೆ ಬಂದಂಗ ಹಾಕಿದಾರೆ.
ಇವಾಗ ಅದಕ್ಕೆಲ್ಲ ನಾನು ತಂದಿರೋದು, ನಾನು ಇಂತ
ಹಾ,
ಅದಕ್ಕೆ
ಬಂದಿರೋದು ಅದಕ್ಕೆಲ್ಲ ನನ್ ಗಮನಕ್ಕಿಲ್ಲ ಅಂತೆಲ್ಲ ನಾನು ಬಂದಿರೋದು.
ಅವ್ರ ಗಮನಕ್ಕೆ ಬಂದಂಗ ಹೌದು
ಅದೇ ನನ್ ಗಮನಕ್ಕೆ ಸರ್ ಪೇಮೆಂಟ್ ಮಾಡಿದ ನಾನು ಒಂದು ವಿಚಾರ ಸರ್, ಒಂದು ವಿಚಾರ ಹೇಳಿದೆ ಹೌದು ಸರ್, ಒಳ್ಳೆ ಸರ್.
ಪೇಮೆಂಟ್ ಮಾಡ್ಯಾರ ಯಾರು? ಪೇಮೆಂಟ್ ಮಾಡೋದಕ್ಕೆ ತಾವು ಪರಿಶೀಲನೆ ಮಾಡ್ಬೇಕಾಗಿತ್ತಲ್ಲ. ಡಾಂಗಲ್ ತಮ್ಮದ್ ತಾನೆ, ಅವ್ರದ್ದೇನಲ್ಲ, ಆಫೀಸರ್ದು ಮೆಂಬರ್ದೇನಲ್ಲ ಅಲ್ವಾ?
ಹೌದು ಸರ್.
ನೀವು ಒಂದು ಪೇಮೆಂಟ್ ಆಗೋ ಕಾರಣಕ್ಕೆ ನೀವು ಪರಿಶೀಲನೆ ಪ್ರತಿಯೊಂದು ಫೈಲನ್ನ ಒಂದು ಇಷ್ಟಂತ ಟೈಮ್ ಇರ್ತದೆ ಏನು ಡಾಂಗಲ್ ಮಾಡ್ಲಿಕ್ಕೆ. ಕೆಲಸ ಮಾಡಿದ್ಮೇಲೆ NMR ಆದ್ಮೇಲೆ NMS ಆದ್ಮೇಲೆ ಮಾಸ್ಟರ್ ರೋಲ್ ಕಂಪ್ಲೀಟ್ ಆದ್ಮೇಲೆ ನೀವು ಡಾಂಗಲ್ ಕೊಡಕ್ಕ ಪ್ರಯತ್ನ ಮಾಡ್ತೀರಿ. ನಿಮ್ಮ ಏನು ಟಿಎಗಳು ಎಲ್ಲ ಬರೆದ ಮೇಲೆ ಈಗ ಟಿಎಗಳು ಇದು ಮಾಡ್ತಾರೆ.
ಹೇಳ್ರಿ ಈಗ ಅಲ್ಲ ಸರ್,
ಆಮೇಲೆ ನೀವು ಪೇಮೆಂಟ್ ಮಾಡೋ ಟೈಮ್ನಾಗ ಅಧ್ಯಕ್ಷರು ಮಾಡ್ತಾರೆ.
ಪೇಮೆಂಟ್ ಅಂತಂದ್ರೆ ನಮ್ಗೆ ಇವೆಲ್ಲ ಇವಾಗ ಸುಮಾರು 600 ಜನ ಹೋಗಿರ್ತಾರೆ. 600 ಜನ ಅಂದ್ರೆ ಸುಮಾರು 25 ಮೀಟರ್ ಇರ್ತಾವೆ. ಆ 25 ಮೀಟರ್ನ ಕರೆಕ್ಟ್ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಎಲ್ಲ ಮುಗಿದ ಮೇಲೆ ಇನ್ನು ಇವತ್ತು ಪೇಮೆಂಟ್ ಕೊಡ್ಲಿದ್ರೆ, ನೀನ್ ಡಾಂಗಲ್ ಕೊಡ್ಲಿದ್ರೆ ನಾಳೆಗೆ ಅವ್ರ ಪೇಮೆಂಟ್ ಇಲ್ಲ, ಇನ್ನೊಂದ್ಸಲ GPS ಮಾಡ್ಕೊಂಡು ಬರ್ಬೇಕಂತ ಅಂತ ಹೇಳ್ತಾರ.
ಅದೇ
ನಮಗೆ ಪೈಲೆ ಮುಟ್ಟಿರಲ್ಲ,
ನೋಡಕ
ನಮಗೆ ಪೈಲೆ ಮುಟ್ಟಿರಲ್ಲ ಸರ್. ನೀವು ಹೇಳಿದ ಕ್ವಶನ್ ಕರೆಕ್ಟ್ ಐತೆ.
ಬುದ್ಧಿಗೆ ತಂದಿಕ್ಕಿರ್ತಾರೆ.
ಗೊತ್ತಿತ್ತು, ನಾವ್ ಏನ್ ಮಾಡಕ್ಕಾಗತ್ತೆ?
ಯಾವುದೇ ಒಂದು NMR ಅವರು 15 ದಿವಸ ಮುಂಚೆ, 7 ದಿವಸ ಮುಂಚೆ ಕೊಡ್ಬೇಕು. ಆಮೇಲೆ ನೀವು ಆದ್ಮೇಲೆ NMR ತೆಗಿಬೇಕು.
ಅದೇ ವಿಚಾರಕ್ಕೆ ಸರ್ ನಾನು ಇಲ್ಲಿ ಬಂದಿರೋದು.
ಹಾ,
ನಿಮ್ಮ ಹತ್ರ ಕೇಳೋದು ಕೂಡ ಅದೇ ವಿಚಾರಕ್ಕೆ.
ಸರಿ.
ಅದನ್ನೇ ನನಗೆ
ಅಲ್ಲ, ಈಗ ಇವರು ಭ್ರಷ್ಟಾಚಾರ ನಡೆದಿಲ್ಲ ಅಂತ ಬಂದಿಲ್ಲ,
ಅಲ್ಲ ಸರ್,
ಅಲ್ಲ, ನಡ್ದಕ್ಕಂತ ಬಂದಾರ.
ಅದನ್ನ ಬಂದ ಅಧ್ಯಕ್ಷನೇ.
ಅದೇ ವಿಚಾರಕ್ಕೆ ನನ್ನ ಡಾಂಗಲ್ಲಿಂದ ನಾವು ಹೋಗುತ್ತೆ ಅಂತ ಹೇಳ್ತಾ ಇದೀನಿ.
ಅಲ್ಲ ಈಗ
ನನ್ನ ಡಾಂಗಲ್ ಈಗ 600 ಮಂದಿ ಎದುರಿಗೆ ಕೊಡೋದರ್ಥ, ಅದ್ರಲ್ಲಿ 20 ಮಂದಿ ಈಗ ಗೊತ್ತಿರ್ತಾರೆ. ಆ ನಾನು ಡಾಂಗಲ್ ಕೊಟ್ಟಿದ್ರೆ 600 ಮಂದಿ ನಮ್ಮ ಮನೆಗೆ ಬರ್ತಾರೆ.
ಹೌದು.
ಅಲ್ಲ ಸರ್, ಈಗ ನಿಮ್ಮ PDO ಕೆಲ್ಸಕ್ಕೆ ಬಂದಿರ್ತಾರೆ, 8 ಜನ ಕೆಲ್ಸಕ್ಕೆ ಬಂದಿರ್ತಾರ, 8 ಜನ ಕೆಲಸ ತೋರ್ಸ್ಬೇಕಲ್ಲ.
ಅಲ್ಲ, ಬಂದ್ ನಿಮ್ ಮನೆಗೆ ಬಂದ್ರೆ ನೀವು ಕೆಲಸ ಮಾಡ್ತೀರಿ, ನಿಮ್ ಪೇಮೆಂಟ್ ಬರ್ತದೆ ಅಂತ ಹೇಳ್ಬೇಕು.
ಹಂಗಲ್ಲ ಸರ್, ಎದಕ್ಕೆ ಡಾಂಗಲ್ ಕೊಟ್ಟಿಲ್ಲ ನೀನು?
ಹಂಗಾದ್ರೆ ಪ್ರಕರಣದಲ್ಲಿ ತಾವು ಕೂಡ ಭಾಗಿಯಾದಂಗೆ ಹಂಗಾದ್ರೆ ಡಾಂಗಲ್ ಕೊಟ್ರೆ
ಹಂಗಲ್ಲ, ನಾನು ಕೊಡ್ತೀನಿ.
ಅಲ್ಲಲ್ಲ, ಅವ್ರು ಹೇಳ್ತಾರ ಕೊನೆ ಗಳಿಗೆ ಬಂದು ಕೊಡದೇ ಇದ್ರೆ ಮಿಕ್ಸ್ ಮಾಡಿರ್ತಾರ ಅಂತ.
ಅರ್ಥ ಸರ್, ನನಗೆ ಅರ್ಥ ಆಯ್ತು. ಕೊನೆ ಗಳಿಗೆಯಲ್ಲಿ ಬಂದ್ರು ಕೂಡ
ಈಗ
ನಾನು ಹಂಗ ಆಗ್ಬಾರ್ದು ನನ್ನ ಮೇಲೆ.
ನೀವು ಭ್ರಷ್ಟಾಚಾರ ಕಡಿವಾಣ ಹಾಕೋದಾದ್ರೆ ನೀವು ಡಾಂಗಲ್ ಕೊಡಬಾರ್ದು. ಕೊಟ್ಟಾಗ ಏನಾಗುತ್ತೆ ಗೊತ್ತಾ? ನಿಮ್ದು ಅಲ್ಲಿ ಡಾಂಗಲ್ ಹೋಗಿಲ್ಲ ಅಂದ್ರೆ ನೀವು ಪೇಮೆಂಟ್ಗೆ ಹೋಗುತ್ತೆ, ನೀವು ಲಾಗಿನ್ಗೆ ಹೋಗುತ್ತಲ್ಲ, ಹೋಗುತ್ತಿಲ್ವಾ?
ಹೌದೌದು, ಹಂಗ ಹಂಗ ಆಗ್ಬಾರ್ದು ವಿಚಾರಕ್ಕೆ ಬಂದೀನಿ ನಾನು.
ಹಾ, ನೀವು ಅಧ್ಯಕ್ಷರು ಡಾಂಗಲ್ ಕೊಡದೆ ಹೋದ್ರೆ ಒಂದಿನ ಆ ಪೇಮೆಂಟ್ ಇವ ಲಾಗಿನ್ ಗೊತ್ತಾ, ಅಲ್ಲಿ ಪರಿಶೀಲನೆ ಮಾಡ್ಬೋದಲ್ಲ ತಾವು.
ನನಗೆ ಕೂಡ ಗೊತ್ತಾಗಬೇಕಂತೇಳಿ ಹಂಗ ಆಗ್ಬಾರ್ದು ವಿಚಾರಕ್ಕೆ ಬಂದಿದ್ದೀನಿ.
ಅದೇ ಅಣ್ಣ ಗಣೇಶ, ನಾನೇನ್ ಕೇಳ್ತೀನಿ ಅಂದ್ರೆ, ನೀವು ಡಾಂಗಲ್ ಕೊಡದೆ ಹೋದ್ರೆ, ನಿಮ್ಮ ಪೇಮೆಂಟ್ ನೀವು ಮಾಡದೆ ಹೋದ್ರೆ, ನೀವು ಭ್ರಷ್ಟಾಚಾರದಿಂದ ದೂರ ಆಗ್ಬೇಕಾದ್ರೆ
ಆಮೇಲೆ ನಿಮ್ PDO ಯಾರು? ಅಲ್ಲ ಇಲ್ಲಣ್ಣ, ನಿಮ್ PDO ಯಾರು?
MK Sanjay
ಇವ ಲಾಗಿನ್ ಹೋಗ್ಲಿ, ಪರಿಶೀಲನೆ ಮಾಡ್ಲಿ.
ಅವ್ರದ್ದೇನ್ ಪಾತ್ರ ಇದ್ರಾಗ?
ಸರ್ ಪರಿಶೀಲನೆ ಮಾಡಕ್ಕಾಗಿ ಬಂದಿರೋದು.
ನೀವಲ್ಲ, ನಾನು ಹೇಳ್ತಿರೋದು, ನೀವು ಡಾಂಗಲ್ ಕೊಟ್ಟಿಲ್ಲ ಅಂದ್ರೆ ನೀವು ಕೂಡ ಅವರ ಇನ್ವಾಲ್ವ್ಮೆಂಟ್ ಅಂತ ನಮ್ಮ ಅಭಿಪ್ರಾಯ.
ಮತ್ತೆ ಹಂಗ ನಾಳೆ ಇನ್ವಾಲ್ವ್ಮೆಂಟ್ ಮಾಡ್ತಾರ ವಿಚಾರಕ್ಕೆ ನಾನು ಇಲ್ಲಿ ಬಂದಿರೋದು.
ಯಾಕಂದ್ರೆ ದಾಖಲೆ ಇರ್ತೈತೆ, ಯಾರು ಕೊಟ್ಟಿರೋದು, ಪೇಮೆಂಟ್ ಮಾಡಿರೋದು ಯಾರು. ಹಾ,
ಈಗ ನಾವು ಸದ್ಯ ಇನ್ನು 3-4 ಪೇಮೆಂಟ್ ಮಾಡಿರೋದು. ಮುಂದೆ ನನಗೆ ತೊಂದರೆ ಆಗುತ್ತೆ ಅನ್ನೋ ವಿಚಾರಕ್ಕೆ ನಾನು ಪಟ್ಟಿಗೆ ಬಂದಿರೋದು. ಮುಂದೆ ನನಗೆ ತೊಂದರೆ ಆಗುತ್ತೆ ಅಂತೇಳಿ ಬಂದಿರೋದು ನಾನು.
ಅಲ್ಲ ಇವ್ರೆ,
ನೀವು ಡಾಂಗಲ್ ಕೊಡದೆ ಹೋದ್ರೆ ನೀವು ಪೇಮೆಂಟ್ ಹೋಗುತ್ತಲ್ಲ.
ಅಲ್ಲ ನಿಮ್ PDO MK Sandhya ಅವ್ರದ್ದೇನ್ ಪಾತ್ರ ಇದ್ರಾಗ?
ಇಲ್ಲ ಸರ್, ಸಂಜೆ ಅವ್ರ ಪಾತ್ರ ಐತಿ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ ಪಾಪ. ಅವರು ಈಗ ಬಂದು ಅವ್ರು ಸ್ಥಳ ಪರಿಶೀಲನೆ ಮಾಡಿದ್ರೆ ತಾನೇ ನಮ್ಗೆ ಗೊತ್ತಾಗುತ್ತೆ.
ಅದನ್ನೇ ಕೇಳಿದ್. ಮತ್ತೆ ಅವ್ರದ್ದು ದಿನ ಡ್ಯೂಟಿ ಅದೇ ಅಲ್ವಾ?
ಅಲ್ಲ
ಹೌದು,
ಮತ್ತೆ ಅವ್ರು ಏನ್ ಮಾಡ್ಯಾರ ಅಂತ ಕೇಳಿದ್ರು.
ಅಲ್ಲ ಫಾರ್ ಅಲ್ಲಿ ನಿಮ್ಮ PDO ಅವರಿಗೆ ಪರ್ ಡೇ ಎಷ್ಟು ಜನ ಕೆಲಸ ಮಾಡ್ತಾರ, ಎಷ್ಟು ಕೆಲಸ ಆಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಇರ್ಬೇಕಲ್ಲ.
ಅವ್ರಿಗಿರ್ತದೆ.
ಮತ್ತೆ ಕೆಲಸ ಮಾಡಿಲ್ಲ ಅಂತಂದ್ರೆ ಕೂಡ ಕೂಲಿ ಹಾಕಿದ್ರೆ ಮತ್ತೆ ಕೆಲಸ ಹೆಂಗ್ ತೋರಿಸ್ತಾರ?
ಅದೇ ಸರ್, ನಾನೇನ್ ಹೇಳಿದೆ, 20 ಜನ ಕೆಲಸ ಮಾಡಕ್ಕೆ ಇಟ್ಟಿರ್ತೀವಿ ನಾವು ಒಂದಿನ ಮರಿಗೆ. 15 ಜನ ಕೆಲಸ ಮಾಡಿರ್ತಾರೆ. ಇನ್ನ 5 ಜನಕ್ಕೆ ಏನೋ ಯಾವ್ದೋ 3-4 ಜನಕ್ಕ ಏನೋ ಸ್ವಲ್ಪ ಅವ್ರು ಎತ್ ಕಡಿಮೆ ಮಾಡಿದಾಗ ಕೂಲಿ ಕಡಿಮೆ ಅಂತಂದು ಕೂಡ ನಮ್ಮನ್ನ ಅಬ್ಜೆಕ್ಷನ್ ಮಾಡ್ತಾರ.
ಹಾ,
ಅವಾಗ ಅಂದ್ರೆ 20 ಜನ ಕೆಲಸನೇ ಬೇರೆ ಇರುತ್ತೆ, 15 ಜನ ಕೆಲಸನೇ ಬೇರೆ ಇರುತ್ತೆ.
ಅಲ್ಲ, ಕೆಲಸ ಆಗಲ್ಲ ಮತ್ತೆ ಕೂಲಿ ಹೆಂಗ್ ಜನರೇಟ್ ಮಾಡ್ತಾರ? ಕೆಲಸನೂ ತೋರ್ಸ್ಬೇಕಲ್ಲ.
ಅದಕ್ಕೆ ಸರ್ ನಾನು ಇಲ್ಲಿ ಬಂದಿರೋದು. ಹೆಂಗ್ ಜನರೇಟ್ ಮಾಡ್ತಾರೆ ಅಂದ್ರೆ ಪ್ರೂಫ್ ಇಲ್ಲ
ಅದ ಹಾಗೆ ನಕಲಿ ಹಾಜರಾತಿ ತೋರಿಸಿ ಮಾಡ್ಯಾರ
ಹಾ.
ಇದು ಅಲ್ಲ, ಇದು NRG ಏಡಿ ಗಮನಕ್ಕಿಲ್ವಾ ಇದು?
ಅಷ್ಟೇ, ಹೌದಲ್ಲ? ಇವ್ರೆ ಗಣೇಶ್ ಅವರೇ, ಮತ್ತೆ ಇವ್ರದ್ದು ಜವಾಬ್ದಾರಿ ಅಲ್ವಾ ಅಂದೆ?
NRG ಗಮನಕ್ಕಿಲ್ವಾ ಇದು?
ಸರ್, ನಾವು CSC ಕೊಟ್ಟಿವಿ.
ಆಯ್ತು.
ಅವ್ರಿಗೆ ಗಮನಕ್ಕೆ, CSC ಕೊಟ್ಮೇಲೆ ಅವ್ರ ಗಮನಕ್ಕೆ ಬಂದಂಗ ತಾನೇ.
ಹಂಗಲ್ಲ ಹಂಗಲ್ಲ, ಈಗ NMR ಗಣೇಶನ ಒಂದ್ ನಿಮಿಷ.
ಇವಾಗ ಇವಾಗ ಸರ್, ಈಗ
NMR ಲೋಪ ಆಗ್ತದಂದ್ರೆ ಅದಕ್ಕೆ ಮೊದಲನೇ ಅಧಿಕಾರಿ ಎಡಿ, NRG director, ಅವ್ರ ಗಮನಕ್ಕೆ ಐತಾ ಇಲ್ವಾ ಅಂತ.
ನಾವು ಗೊತ್ತಿರಲ್ಲ ಸರ್, ಗೊತ್ತಿರಲ್ಲ, ಗೊತ್ತೈತೆ ಇವಾಗ ಗೊತ್ತಾಗುತ್ತೆ
ಅಲ್ಲಲ್ಲ, ಅವರು ಕೂಡ ಸ್ಥಳ ಪರಿಶೀಲನೆ ಮಾಡ್ಬೇಕಲ್ಲ ಈ ಕೆಲಸ ಮಾಡೋ ಟೈಮ್ನಾಗ. ಒಬ್ಬ ಏಡಿ ಅಂದ್ರೆ ರೆಸ್ಪಾನ್ಸಿಬಲ್ ಅಧಿಕಾರಿ.
ಸರ್. ಅವರು ಅಲ್ಲಿ ಫೋಟೋ ಇರ್ತಾವಲ್ಲ ಸರ್, ಕೇಳ್ಕೊಳ್ಳಿ. ಅವ್ರು ಬಂದಿದ್ದು ಸ್ಥಳ ಪರಿಶೀಲನೆ ಮಾಡಿದಾಗ ಅವ್ರ ಫೋಟೋಸ್ ಇರ್ತಾವಲ್ಲ.
ಹಂಗಲ್ಲ
ಅಲ್ಲಲ್ಲ, ನಾವು ಕೇಳೋದು ಜವಾಬ್ದಾರಿ.
ಅಲ್ಲ, ನಾವು ಕೇಳೋ ಪ್ರಶ್ನೆನ ಅವ್ರಿಗೆ ಗಮನಕ್ಕೆ ಐತಾ ಇಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ.
ನಾವೇನು ಅವ್ರಿಗೆ ತಿಳಿಸಿಲ್ಲ, ನಾವೇನು ಅವ್ರಿಗೆ ತಿಳಿಸಿಲ್ಲ.
ಈಗ NRG payment ಮಾಡೋ ಟೈಮ್ನಾಗ ಅವ್ರು ಕೂಡ ಕೌಂಟರ್ ಸೈನ್ ಇರ್ತದೆ ಅಲ್ವಾ? NMRಗೆ ಇರ್ತದೆ ಇಲ್ವಾ ಸರ್? ಅಧ್ಯಕ್ಷರದ್ದು ಇರ್ತತೆ, ನಿಮ್ದು ಇರ್ತತೆ, ಭೇಟಿ ಕೆಳಗೆ ಇರ್ತತೆ, ಅವ್ರಿಗೆಲ್ಲ ಹಾಜರಾತಿ ಹಾಕಿರ್ತಾರ. ಅಂದ್ರೆ ಅವರು ಕೂಡ ಪೇಮೆಂಟ್ ಮಾಡೋ ಟೈಮ್ನಾಗ ಅವರು ಕೂಡ ಫೈಲ್ಗಳು ಪರಿಶೀಲನೆ ಮಾಡ್ಬೇಕು, ಅಬ್ಸರ್ವೇಷನ್.
ಅಬ್ಸರ್ವೇಷನ್ ಮಾಡ್ಬೇಕು, ಮಾಡ್ಬೇಕು, ಮಾಡ್ಬೇಕು.
ಅವ್ರ ಗಮನಕ್ಕೆ ಐತಾ ಇಲ್ಲ ಅಂತ.
ಇವಾಗ ಅವ್ರಿಗೆ ಗಮನಕ್ಕೆ ನಾವು ಹೇಳಿದ್ಮೇಲೆ ಸೀರಿಯಸ್ ಆಗ್ಬೋದು, ನಮಗೆ ಗೊತ್ತಿಲ್ಲ. ಆ ಪ್ರಶ್ನೆ ನನಗೆ ಗೊತ್ತಿಲ್ಲ.
ಯಾವುದೇ ಮಾಹಿತಿ
ಅದನ್ನ ಅವ್ರಿಗೆ ಕೇಳ್ಕೋಬೇಕು, ನಿಮ್ ಗಮನಕ್ಕೆ ಐತಿಲ್ಲ ಅಂತ ನೀವು ಅವ್ರಿಗೆ ಕೇಳ್ಕೋಬೇಕು.
ಹೋಗ್ಬಿಡ್ರಿ ಈಗ, ಹಂಗಲ್ಲ, ನೀವು ಎಲ್ಲ ಇದಲ್ಲ.
ಹಂದ್ಯಾಳ್ ಗ್ರಾಮದಲ್ಲಿ ಅಮೃತ ಸರೋವರ ನರೇಗಾ ಯೋಜನೆಯಲ್ಲಿ ಅಮೃತ ಸರೋವರ ಕಾಮಗಾರಿ ಆಗಿರುವುದರಿಂದ ಅದರ ಮೊತ್ತವನ್ನು ಪಾವತಿಸಬೇಕು. ಕಾಮಗಾರಿಗೆ ಅನುಷ್ಠಾನಗೊಂಡಿರುವುದಿಲ್ಲ, ಯಾವುದೇ ಅನುಷ್ಠಾನಗೊಂಡಿರುವುದಿಲ್ಲ.
ಜೋರಾಗಿ ಮಾತಾಡ್ರಿ ಸರ್, ಕೇಳಿಸಲ್ಲ ಸರ್. ಮುಂದೆ ಬರ್ರಿ ಒಂಚೂರು.
ಮತ್ತು ಸುಮಾರು NMR ತೆಗೆದ ಸುತ್ತ ಲೇಬರ್ಗಳಿಗೆ ಮನೆಗಿದ್ದವರಿಗೆ ಅಮೌಂಟ್ ಹಾಕಿರ್ತಾರೆ, ಕೆಲಸಕ್ಕೆ ಬರಲಾರ್ದವರಿಗೆ ಅಮೌಂಟ್ ಹಾಕಿ ಬಂದವರಿಗೆ ಕಡಿಮೆ ಕೂಲಿ ಪಾವತಿ ಮಾಡಿರ್ತಾರೆ. ಇದು ಮಾಧ್ಯಮಗಳ ಜನಗಳಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿಯಾಗಿದೆ ಊರುಗಳಲ್ಲಿ. ಇದರಿಂದ ನಮಗೆ ತಿಳಿದ ಮಟ್ಟಿಗೆ ಇದರ ಬಗ್ಗೆ ಮಾನ್ಯ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಎಲ್ಲ ಮೆಂಬರ್ಗೆ ಈ ಮಾಹಿತಿ ಮುಟ್ಟಿಸ್ತೇನೆ. ಲೆಟರ್ ಮುಖಾಂತರ ಕೂಡ ಮಾನ್ಯ ಇದ್ರ ಬಗ್ಗೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಕೂಡ ಲೆಟರ್ ಮನವಿ ಸಲ್ಲಿಸಿದ್ದೇವೆ. ನಂತರ ಮಾನ್ಯ ಲೋಕಾಯುಕ್ತರು ಕೂಡ ಇದರ ಬಗ್ಗೆ ಲೆಟರ್ವನ್ನು ಸಲ್ಲಿಸಲಾಗಿದೆ.